ಡಿ ವಿ ಸದಾನಂದ ಗೌಡರು ನನ್ನ ಆತ್ಮೀಯರು, ಬಾರಿ ಹಿಂದಿನಿಂದ ಈಗಲೂ ಕೂಡ ನನ್ನ ಆತ್ಮೀಯರು. ಪಕ್ಷದಲ್ಲಿ ನಾನು ಬೇರೆ ಪಕ್ಷದಲ್ಲಿ ಇರುವುದು, ಅವರು ಬೇರೆ ಪಕ್ಷದಲ್ಲಿ, ಅವರು ಮಾತೃ ಪಕ್ಷದಲ್ಲಿದ್ದಾರೆ. ಅವರು ಬೇರೆ ಬೇರೆ ಮುಖ್ಯಮಂತ್ರಿ ಆಗಿದ್ದರು, ಆನಂತರ ರಾಜ್ಯದ ಅಧ್ಯಕ್ಷರಾಗಿದ್ದರು, ಕೇಂದ್ರದ ಮಂತ್ರಿಗಳಾಗಿದ್ದರು, ಒಪೋಸಿಷನ್ ಲೀಡರ್ ಆಗಿದ್ದರು, ಬೇರೆ ಬೇರೆ ಪದವಿಗಳನ್ನ ಅಲಂಕಾರ ಮಾಡ್ಕೊಂಡು ಬಂದಿದ್ದಾರೆ. ನಾನು ಯಾವತ್ತೂ ಕೂಡ ಡಿ ವಿ ಸದಾನಂದ ಗೌಡರಿಗೆ ನೀವು ಈ ಪಕ್ಷಕ್ಕೆ ಬನ್ನಿ, ಆ ಪಕ್ಷಕ್ಕೆ ಬನ್ನಿ ಅಂತ ನಾನು ಖಂಡಿತ ಹೇಳಿಲ್ಲ. ಜನ ಹೇಳ್ತಾರೆ ಅಶೋಕ್ ರೈ ಅವರು ಅವ್ರಿಗೆ ಕುಮ್ಮಕ್ಕು ನೀಡ್ತಾರೆ. ನಾನು ಖಂಡಿತ ಅವರಿಗೆ ಈ ಪಕ್ಷಕ್ಕೆ ಬನ್ನಿ, ಆ ಪಕ್ಷಕ್ಕೆ ಬನ್ನಿ ಅಂತ ನಾನು ಹೇಳಿಲ್ಲ, ನಾನು ಹೇಳುವುದಿಲ್ಲ. ಅದು ಅವರ ಸ್ವಂತ ನಿರ್ಧಾರ. ನಾನು ಅವರನ್ನು ಪಕ್ಷಕ್ಕೆ ಬಂದ ನಂತರ ಸ್ವಾಗತ ಮಾಡ್ತೀನಿ ಹೊರತು ನಾನು ಅವರ ಹತ್ರ ಯಾವುದೇ ರೀತಿಯ ಒತ್ತಡವನ್ನು ಹಾಕಲಿಲ್ಲ. ಅವರಿಗೆ ನೀವು ಪಕ್ಷಕ್ಕೆ ಬನ್ನಿ ಅಂತ ಕರೆದಿಲ್ಲ. ಅವರ ಸ್ವಂತ ನಿರ್ಧಾರ ಏನಿದೆ ಅಂತ ನನಗೆ ಗೊತ್ತಿಲ್ಲ. ಪಕ್ಷ ಯಾವುದೇ ವ್ಯಕ್ತಿ ಆಗಲಿ, ಒಬ್ಬರಿಂದ ಒಂದು ಪಕ್ಷಕ್ಕೆ ಅದು ಬಲ ಅಂತ ಆಗುವುದಲ್ಲ. ಒಂದು ಪಕ್ಷಕ್ಕೆ ಒಬ್ಬರು ಬಂದರೆ ಶಕ್ತಿ ಆಗ್ತದೆ, ಬಲ ಅಂತಲ್ಲ ಒಂದು ಶಕ್ತಿ ಆಗ್ತದೆ. ಅದು ಅವರ ಇಚ್ಛೆಗೆ ಬಿಟ್ಟದ್ದು. ನಾನು ಅವರಿಗೆ ಖಂಡಿತವಾಗಿ ನೀವು ಇಲ್ಲಿ ಬರಬೇಕು ಅಂತ, ಕಾಂಗ್ರೆಸ್ ಪಕ್ಷಕ್ಕೆ ಬರಬೇಕಂತ ಒತ್ತಡ ಹಾಕಲಿಲ್ಲ, ಅವರ ಹತ್ರ ಮನವಿಯೂ ಮಾಡಲಿಲ್ಲ. ಅದು ಅವರ ಸ್ವಂತ ನಿರ್ಧಾರಕ್ಕೆ ಬಿಟ್ಟಿದೆ. ಯಾಕಂತ ಹೇಳಿದ್ರೆ ನಾನು ಬಿ ಜೆ ಪಿ ಬಿಟ್ಟು ಕಾಂಗ್ರೆಸ್ಗೆ ಹೋಗುವಾಗ ನಾನು ಯಾರ ಹತ್ರನೂ ಕೇಳಿ ಹೋಗಿದ್ದಲ್ಲ. ನನಗೆ ಅಲ್ಲಿ ನೋವಾಯಿತು. ಅಲ್ಲಿ ನನಗೆ ಯಾವುದೇ ಮಾನ್ಯತೆಗಳನ್ನು ಕೊಡಲಿಲ್ಲ, ನನ್ನನ್ನು ತೀರಾ ಕಡೆಗಣಿಸುವಂಥ ವ್ಯವಸ್ಥೆಯನ್ನು ಮಾಡಿದರು. ಅದಕ್ಕೆ ನಾನು ಬೇಸತ್ತು ಹೊರತು ಇಲ್ಲಿ ಲೋಕಲ್ ಜನಗಳ ವಿಚಾರದಲ್ಲಿ ಬೇಸತ್ತು ಬಂದಿದ್ದಂತೆ ಹೊರತು ನಾನು ಅಲ್ಲಿ ಏನು ಅವರಿಗೆ ತೊಂದರೆ ಮಾಡಿ ಬಂದವನಲ್ಲ. ನನ್ನ ವಿಚಾರನೇ ಬೇರೆ. ಅವರು ದೊಡ್ಡ ಲೀಡ್ರು, ಅವರು ರಾಜ್ಯದ ದೇಶದ ಒಬ್ಬರು ಬೇರೆ ಬೇರೆ ಹುದ್ದೆಗಳನ್ನು ಅಲಂಕರಿಸಿದವರು. ಅದು ನಿರ್ಧಾರ ಅವರಿಗೆ ಬಿಟ್ಟಿರುವಂಥದ್ದು.